ಏನು ಇವತ್ತಿನ ದಿನ ಈ ಪತ್ರಿಕಾ ಮಾಧ್ಯಮದ ಒಂದು ಪ್ರಸಾರವನ್ನು ನಾವು ಏನು ಇವತ್ತು ಮಾಡ್ತಾಯಿದ್ದೀವಿ ಅಂದರೆ ಭಾನುವಾರ ಏನು ಚಿಂತಾಮಣಿ ತಾಲೂಕು ಮುಂಗಾನೋಬ್ಳಿಯಲ್ಲಿ ಮುಂಗಾನಹಲ ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ ಆಪ್ಗೆ ಬಂದಂಥ ಕೋಡ್ಗಲ್ ಗ್ರಾಮದಲ್ಲಿ ಏನು ಘಟನೆ ನಡೆಯಿತು ಅನ್ನೋದ ವಿಚಾರವನ್ನು ಸ್ಪಷ್ಟವಾಗಿ ನಾನು ಇದ್ದೀನಿ ತಿಳಿಸ್ತಾ ಇದ್ದೀನಿ ಏಕೆಂದರೆ ಈ ಘಟನೆ ಬಗ್ಗೆ ಕೆಲವರು ಏನು ಜಾತಿ ರಾಜಕೀಯ ಮಾಡೋಕ್ಕೆ ಜಾತಿ ಮೇಲೆ ಜಾತಿ ಎತ್ತಿಕಟ್ಟಕ್ಕೆ ಇದು ಹುನ್ನಾರೆಯನ್ನು ಮಾಡ್ತಾಯಿದ್ದಾರೆ ದಯವಿಟ್ಟು ಇದು ಆ ಥರ ಯಾವುದು ನಡೆದಿಲ್ಲ ನಮಗೂ ಒಕ್ಲಿಗರು ಅಂದರೆ ತುಂಬ ಪ್ರೀತಿ ಇದೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಒಕ್ಕಲಿಗರ ಜೊತೆಯಲ್ಲಿ ನಾವು ಇದ್ದೀವಿ ಅವ್ರ ಜೊತೇಲು ನಾವು ಇದ್ದೀವಿ ನಮ್ಮ ಜೊತೆಯಲ್ಲಿ ಅವರೂ ಇದ್ದಾರೆ ಅಷ್ಟೇ ಕೆಲವರು ಒಕ್ಕಲಿಗರು ಜಾತಿ ರಾಜಕೀಯ ಮಾಡಿಕೊಂಡು ಅವರ ಜೀವನಕ್ಕೋಸ್ಕರ ಪ್ಲಾನ್ ಮಾಡಿ ಎತ್ತಗಟ್ಟಿ ನನ್ನನ್ನು ಕೊಲೆ ಮಾಡೋಕ್ಕೆ ಸುಪಾರಿ ಮಾಡ್ತಾ ಇದ್ದಾರೆ ಇದು ವಾಸ್ತವಾಂಶ ನಾನು ನಡೆದಿರೋ ಘಟನೆಯನ್ನು ಸ್ಪಷ್ಟವಾಗಿ ಹೇಳ್ತೀನಿ ದಯವಿಟ್ಟು ಎಲ್ಲ ಪತ್ರಿಕಾ ಮಿತ್ರರು ಸ್ಪಷ್ಟವಾಗಿ ಇದು ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ವಾಮಿ ನಾನು ಹೇಳೋದೇನಂದರೆ ಭಾನುವಾರ ಐದೂವರೆ ಗಂಟೆಯಲ್ಲಿ ನಾನು ಮನೆಯಿಂದ ಆಚೆ ಕಡೆ ಬಂದೆ ಅಷ್ಟೊತ್ತಿಗೆ ಸನ್ಮಾನ್ಯ ಗೌರಿಣಿತ ಕರ್ನಾಟಕ ರಾಜ್ಯದ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರ ಅಲಿಯ ಅಣ್ಣನ ಮಗನದು ಮದುವೆ ಆಗಿತ್ತು ಅದಕ್ಕೆ ಸುಮಾರು ಜನ ಬೀಗುರೋಟಕ್ಕೆ ಬಂದಿದ್ರು ನನ್ನನ್ನು ಮಾತಾಡೋಕ್ಕೆ ಒಂದು ಐದು ಜನ ಬಂದರು ಊಟ ಮಾಡ್ಕೊಂಡು ಏನಪ್ಪ ಅಂದರೆ ಊಟಕ್ಕೆ ಬಂದಿದ್ರು ಅಣ್ಣ ಇಲ್ಲಿ ಕರಿ ಹೇಳಿದರು ಅಂತ ಮಾತಾಡ್ತಾಯಿದ್ರು ಅದನ್ನು ನಾನು ಸ್ಪಷ್ಟವಾಗಿ ನೀಟಾಗಿ ಅವ್ರು ಹೇಳ್ತಾ ಇದ್ರೆ ಕೇಳ್ತಾ ಇದ್ದೆ ಅಷ್ಟೇ ನಾನು ಈ ಥರ ನಿಂತ್ಕೊಂಡಿದ್ದೀನಿ ಐದೂವರೆ ಕಾಲ ಐದೂವರೆ ಐದೊಂದು ಕಾಲ ಗಂಟೆಯಲ್ಲಿ ಕರೆಕ್ಟಾಗಿ ಆಂಧ್ರದಿಂದ ಅಂದರೆ ಆಂಧ್ರ ಕಡೆಯಿಂದ ಒಂದು ಟಾಟೆ ಹಾಸಿಗೆ ಬರುತ್ತೆ ಸರ್ ಅವರು ಓ ಅಂತ ಜೋರಾಗಿ ಬರ್ತಾಯಿದ್ರು ಅದಕ್ಕೆ ನಾವು ಇನ್ನೂ ಸ್ವಲ್ಪ ಜೋರಾಗೋದ್ವು ಅವ್ರು ಏ ಏಕೆ ಯಾಕೆ ಬಂದು ನನ್ನ ಕೈಗೆಲ್ಲ ಬಿಟ್ಟಾಯಿತು ಗೊತ್ಬಿಟ್ರು ಅವರು ನನಗೆ ಸುಮ್ಮನೆ ಸುಮ್ಮನೆ ಹೊಡೆಯೋದು ಅದು ಅಂತ ಹೇಳ್ತಾರೆ ಯಾರು ನಾವು ಹೊಡೆದಿಲ್ಲ ನೋಡಿ ಇದಕ್ಕೆ ಏಟಾಗಿರೋರು ಇದೆಲ್ಲ ಯಾವಾಗ ಬುದ್ಧಿ ಬುದ್ಧರು ಅವಾಗೆಲ್ಲ ಗಾಯಗಳಾಯ್ತು ರಕ್ತ ಗಾಯಕ್ ಇದ್ದೋದ ತಕ್ಷಣ ಅಲ್ಲಿದ್ದವರು ಎತ್ ಎತ್ತಿ ನಿಲ್ಲಿಸಿದ್ರು ಅಷ್ಟೊತ್ತಿಗೆ ನನ್ನ ಮಕ್ಕಳು ಮುಂದೆ ಇದ್ದರು ಅವರು ಗುದ್ದುಕೊಂಡು ಹೋದಾಗ ಅವ್ರು ಬಂದು ಹೊರಟೋಗ್ತಾ ಇದ್ರೆ ನಿಲ್ಲಿಸಿದ್ರು ಅಷ್ಟೇ ನಿಲ್ಲಿಸಿದ್ರು ನಿಲ್ಲಿಸಿದಾಗ ಅವನ್ನ ಏನಪ್ಪ ನಿನಗೆ ಇಲ್ವಾ ಅಂತ ನನ್ನ ಮಕ್ಕಳು ಕೇಳಿದ್ರು ಬುದ್ಧ್ಕೊಂಡು ಬರ್ತಾ ಇದೆಯಾ ನಿನ್ನ ಜ್ಞಾನ ಅಂತ ಕೇಳಿದ ಮಾತ್ರ ಇಳಿದ್ಬಿಟ್ಟು ಅವರು ಬಿಟ್ಟಿದ್ದಾರೆ ಈಗ ಏನಾಗುತ್ತೆ ನಿಮ್ಮ ಕೈಯ್ಯಲ್ಲಿ ಅಂದರು ಆವಾಗ ಇವರು ಎರಡು ಐಟ ಅವರು ಎರಡು ಐಟ ಹಾಕ್ಕೊಂಡಿದ್ದಾರೆ ಅಷ್ಟೊತ್ತಿಗೆ ನಾನು ಹೋದೆ ಗಲಾಟೆಗಳು ಬೇಡಪ್ಪ ಸುಮ್ಮನೆ ಹಾಕಿ ನೀನು ಹೊಟ್ಟೋಗ ಅಂತೇಳಿ ಇವ್ನ ಸಮಾಧಾನ ಮಾಡಿ ನಡೆದಿದ್ದು ಇದು ವಾಸ್ತವಾಂಶ ನನಗೆ ನಾಲ್ಕು ಜನ ಮಕ್ಕಳು ನನ್ನ ಮಕ್ಕಳ ಸಾಕ್ಷವಾಗಿ ಇದು ರಿಯಲ್ ಪ್ಯಾಕ್ಟು ರಿಯಲ್ ಪ್ಯಾಕ್ಟು ನಾವು ಯಾವುದೇ ಏ ಗಾಡಿ ನಿಲ್ಲಿಸ್ಬಿಟ್ಟು ಉದ್ದೇಶಪೂರ್ವಕವಾಗಿ ನೀವು ಯಾ ಎಲ್ಲಿ ಫೀಡ್ ಹಾಕ್ಕೊಂಡಿದ್ದಾರೋ ಅದು ಏನು ತಂದಿದಾರೋ ನಮ್ಗೆ ಗೊತ್ತಿಲ್ಲ ಯಾವ ಜಾತಿಯವರು ಅನ್ನೋದು ನಮ್ಗೆ ಗೊತ್ತಿಲ್ಲ ನಾನು ಗುದ್ದಿದ್ರು ನನ್ನ ಮಕ್ಳು ಎರಡು ಹೇಟ್ ಹಾಕಿದ್ರು ಅವರು ಎರಡು ಹೇಟ್ ಹಾಕ್ಕೊಂಡಿದ್ರು ಇದು ವಾಸ್ತವಾಂಶ ಫೀಡ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ ಅವರು ನಾವು ಕೇಳಿಲ್ಲ ಏನಿ ಇಲ್ಲ ಅವ್ರ ಮೇಲೆ ಈಗಲೂ ಕೂಡ ನಾನು ಯಾವುದು ಕಂಪ್ಲೇಂಟ್ ಕೊಟ್ಟಿಲ್ಲ ಯಾವ ನಾನು ಗುದ್ದಿರೋನ್ನ ಗಾಡಿ ಮೇಲಾಗಲಿ ಅವ್ರ ಮೇಲಾಗ್ಲಿ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ ಇಬ್ಬರು ಕುಡಿದು ಬಿಟ್ಟಿದ್ರು ಇಬ್ಬರು ಜೋರಾಗಿ ಮಾತಾಡಿದ್ರೆ ಗಲಾಟೆ ಮಾಡಿಕೊಟ್ರೆ ಅಷ್ಟೇ ಇನ್ನೊಬ್ಬರು ಅವ್ರು ಮೂರು ಜನ ಇದ್ದರು ಒಬ್ಬರಿದ್ರು ಪಾಪ ಅವ್ರು ಏನು ಮಾತಾಡ್ಲಿಲ್ಲ ಅವ್ರನ್ನ ಹೊಡೆದಿರೋರು ಇಲ್ಲ ಎರಡೇಟ್ ಹಾಕ್ಕೊಂಡಿದ್ದಾರೆ ಮಚ್ಚುಗಳು ಲಾಂಗಗಳು ಮಾರ್ಕಾಸ್ತುಗಳು ಅಂತ ಹೇಳಿದ್ದಾರೆ ಯಾವುದೂ ಇಲ್ಲ ಮಚ್ಚು ಲಾಂಗ ಅಂದರೆ ಏಟು ಹಾಕ್ತಾರೆ ಇರುತ್ತಾ ಗಾಯಗಳಾಗ ಸುಮ್ಮನೆ ಇದು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಏನಂತ ಗ ಅಕ್ಕನಿಂದ ಪೀಡಿ ಹಾಕ್ಕೊಂಡು ಬರ್ತಾಯಿತ್ತು ಕೋಲಿಫಾರಮ್ಗೆ ಎಲ್ಲಿ ಹೋಗ್ತಾ ಇದ್ರ ಅಂತ ನಾವು ನಿಲ್ಲಿಸಿ ಕೇಳಿದವಂತೆ ಮತ್ತೆ ಚಂದ್ರ ರೆಡ್ಡಿಗೆ ಅಂತ ಹೇಳಿದ್ರಂತೆ ರೆಡ್ಡಿ ಹಾಗಾದರೆ ಅವನು ನಾನು ಇರೋದಿ ಆನಂದ ನನ್ನ ಹಾಕ್ಕೊಂಡು ಹೋಗ್ತೀಯಾ ಅಂತ ನಾವು ದೌರ್ಜನ್ಯವಾಗಿ ಹೊಡೆದಿದ್ದೀವಿ ಅಂತ ಹೇಳ್ತಾ ಯಾವುದೇ ಕಾರಣಕ್ಕೂ ನಾವು ಮಾತಾಡಿಲ್ಲ ಕೇಳಿಲ್ಲ ಅಡ್ಡ ಕಟ್ಟಿಲ್ಲ ಇಲ್ಲ ನನಗೆ ಯಾವಾಗ ಬುದ್ದಿದ್ರು ನಾನು ಬಿದ್ದೋದೆ ಆವಾಗ ಕೆಲವರು ನನ್ನ ನೆತ್ತಿದ್ರು ನಾನೇನು ಒಂದು ಏಟ್ ಹಾಕಿಲ್ಲ ನನ್ನ ಮಕ್ಕಳು ಅವರು ಜಗಳ ಬಿದ್ದಿದ್ದರು ನಾನೇ ಇಬ್ಬರನ್ನ ಇದು ಮಾಡಿ ಸಮಾಧಾನ ಮಾಡಿ ಕಳಿಸ್ಬಿಟ್ಟು ಇಷ್ಟು ನಡೀತದೆ ರಿಯಲ್ ಫ್ಯಾಕ್ಟು ಆಗ ಏನಾಯ್ತು ಅಂದರೆ ಐದು ನಿಮಿಷಕ್ಕೆ ಐದು ನಿಮಿಷಕ್ಕೆ ಹೊರಟೋಯ್ತು ಮತ್ತೆ ಕಾಲು ಗಂಟೆಗೆ ವಾಪಸ್ ಬಂತು ಅದೇ ಗಾಡಿ ಆ ಗಾಡಿಯಲ್ಲಿ ಒಬ್ಬರು ಗೋವಿಂದ ರೆಡ್ಡಿ ಅಣ್ಣವರು ಊರಿನಿಂದ ನನಗೆ ಫೋನ್ ಹಾಕಿದ್ರು ಅಣ್ಣ ಹಾಂ ರಮೇಶ್ ಅಣ್ಣ ಏನಾದರೂ ಗಲಾಟೆ ಆಯ್ತಾ ಅಂದರು ಆ ಹಿಂಗಾಯ್ತು ಅಂತ ಈಗ ನಾನು ಹೇಳಿದ್ನ ಅದು ಹೇಳಿದೆವರು ಅವ್ರು ಸುಮ್ಮನೆ ಆಗಿ ಮತ್ತೆ ಒಂದು ಇಪ್ಪತ್ತು ನಿಮಿಷಕ್ಕೆ ಆ ಟೆಂಪೋನ್ನೇ ಕರ್ಕೊಂಡು ಬಂದು ಈ ಚಂದ್ರಾರೆಡ್ಡಿ ಅನ್ನೋರು ಕರ್ಕೊಂಡು ಬಂದರು ಇವ್ರು ಫೋನುಗಳು ಮಾಡಿಕೊಂಡು ನಮ್ಮ ಮನೆ ದೂರ ಸ್ವಲ್ಪ ದೂರದಲ್ಲಿ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ ಇವ್ನ ಮಾತ್ರ ಕರ್ಕೊಂಡೋಗಿ ಟೆಂಪೋನ್ನ ಪಾಸ್ ಮಾಡಿಸಿ ಮತ್ತೆ ವಾಪಸ್ ಬಂದುಬಿಟ್ರು ನಾವು ನಾನು ಆವಾಗ ನ ತಗಲಿರೋದಕ್ಕೆ ಮದ್ದಿಟ್ಕೊಳ್ತಾ ಇದನ್ನು ಕೂತ್ಕೊಂಡು ನಮ್ಗೇನು ಸಂಬಂಧ ಚಂದ್ರ ಚಂದ್ರಾರೆಡ್ಡಿ ಆಗಲಿ ಹೋಗ್ಲಿ ಯಾರಾದರೂ ಹೋಗಲಿ ನಮ್ಗೇನು ಸಂಬಂಧ ಅಂತ ನಾನು ಸುಮ್ಮನೆ ಇದ್ದೀನಿ ಒಂದು ಎರಡು ನಿಮಿಷ ಹಿಂಗೆ ಹೋಗಿದ್ದೆ ತಕ್ಕಂತ ಎಲ್ಲ ಹದಿನೈದು ಜನ ಗಾಡಿಗಳಲ್ಲಿ ಬಂದಿದ್ದೆ ನನ್ನ ಮಗನೇ ಬಾರ ನನ್ನ ಮಗನೇ ನೀನು ಕೆಂಪೋ ನಿಲ್ಸಾಕ ಹೊಡೆದಿತ್ತು ಅಂತ ಬಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ನೋಡಪ್ಪ ನಾವೇನು ಹೊಡೆದಿಲ್ಲ ನಡೆದಿರೋದು ಇದು ರಿಯಲ್ ಫ್ಯಾಕ್ಟು ಮಾತುಗಳು ನಿಧಾನವಾಗಿ ಮಾತಾಡಿ ಅಂದರೆ ಬಾಯಿ ಬಂದಾಗ ಎಲ್ಲ ಮಾತಾಡಿಬಿಟ್ರು ಅಲ್ಲಿದ್ದವರೆಲ್ಲ ಸಮಾಧಾನ ಪಡಿಸಿ ಇದು ಮಾಡಿದ್ರು ಏನು ಮಾತಿದ್ರೆ ಜಾತಿ ಬಗ್ಗೆ ಬೈಯೋದವ್ರೆ ಲಾಂಗ್ ತೋರಿಸೋರು ಅವರೇ ರ್ಯಾಡ್ ತೋರಿಸೋದು ಅವರೇ ಏನು ಸೂರಿ ತೋರಿಸ್ತಾರೆ ನಾವು ಅದು ಮನೆ ಹತ್ರ ಬಂದು ನಮ್ಮ ಅಟ್ಯಾಕ್ ಮಾಡೋಕ್ಕೆ ಬಂದರೆ ನಾವು ಏನು ಹೇಳಿ ಎಲ್ಲ ಇಲ್ಲಿದ್ದಾರೆ ಜನಾನು ಆವಾಗ ಎಲ್ಲರೂ ಸಮಾಧಾನ ಪಡಿಸಿ ಉಗಿದು ಕಳಿಸ್ಬಿಟ್ರು ನಡೆದಿದ್ದು ಇದು ವಾಸ್ತವಾಂಶ ಮತ್ತೆ ಏನಾಯ್ತು ಅಂದರೆ ನೈಟು ಹನ್ನೆರಡು ಗಂಟೆ ಹನ್ನೆರಡು ಅಲ್ಲ ಹನ್ನೊಂದ್ ಕಾಲು ಗಂಟೆಯಲ್ಲಿ ಇವರು ರಾಯಪಲ್ಯವ್ರನ್ನ ಮತ್ತು ಸ್ವಂಗ್ಪಲ್ಯಲ್ಲಿ ಅವ್ರನ್ನ ಕೋಡ್ಗಲ್ಲವರು ಬಟ್ಲಲ್ಲಿ ಅವರು ಸೀಮನ ಕೊಟ್ಟವರು ಇವು ಗ್ರಾಮಸ್ಥರ ಯೂತನನ್ನು ಎಲ್ಲರೂ ಸುಮಾರು ನೂರು ಜನ ಕರ್ಸ್ಕೊಂಡಿದ್ದಾರೆ ನೂರು ಜನ ಕರ್ಸ್ಕೊಂಡು ನಮ್ಮ ಮನೆಗೆ ನುಗ್ಗಬೇಕಂತ ನೈಟು ಪ್ಲಾನ್ ಮಾಡಿಕೊಂಡಿದ್ದಾರೆ ಇದಕ್ಕೆಲ್ಲ ಕೋಪರೇಟ್ ಎಲ್ಲ ಮಾಡಿರೋರು ಏನು ಏನು ಸ್ಟೇಟ್ಮೆಂಟ್ ಕೊಟ್ಟರು ಸ್ವಾಮಿ ಇದು ವೆಂಕಟಪ್ಪ ಅನ್ನೋರು ಮತ್ತು ಇಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು ಮಾಧಮಂಗಲಿ ಚಂದ್ರಪ್ಪ ರಾವ್ಟಲ್ ರಗಿ ರಘುನಾಥ್ ರೆಡ್ಡಿ ಭಟ್ಲಲ್ಲಿ ಸತ್ತಿ ಮತ್ತು ಭಾಸ್ಕರ್ ರೆಡ್ಡಿ ಭಯಾರೆಡ್ಡಿ ಚೌಡ್ರೆಡ್ಡಿ ಮಂಜುನಾಥ್ ರೆಡ್ಡಿ ಏನಿದ್ದಾರೆ ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಜಾತಿ ಒಂದು ಇದರಿಂದ ಏನೋ ಅವ್ರು ಕಾ ಒಕ್ಲಿಂಗರಂತೆ ನಮ್ಗೆ ಗೊತ್ತಿಲ್ಲ ಏನೋ ನಮ್ಮ ಮಕ್ಕಳು ಅವರು ಜಗಳ ಬಿದ್ದಿದ್ರು ಯಾವುದೇ ಗಾಡಿ ಬರುವಾಗ ಯಾವ ಜಾತಿ ಈ ಜಾತಿ ಅಂತ ಕೇಳ್ತಾ ಕೇಳ್ತಾರೆ ಆಕ್ಸಿಡೆಂಟ್ ಆದರೆ ಹಣಸ್ಪೆಟ್ಟಾಗಾಗಿ ಆದರೆ ಇವರು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ದಾರೆ ನೈಟೆಲ್ಲ ಸೇರಿಬಿಟ್ಟು ನೈಟೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ ಅದು ಎನ್ ಸಿ ಆರ್ಗೆ ಕೊಟ್ಟಿದ್ದಾರೆ ಯಾರು ಇವರು ಸೀಮಲ್ ಕೊಟ್ಟ ಇವ್ರು ಕೊಟ್ಟಿರೋರು ಕಂಪ್ಲೇಂಟು ಮತ್ತು ಆ ಕಂಪ್ಲೇಂಟು ಬೆಳಗ್ಗೆ ನಮ್ಗೆ ಗೊತ್ತಾಗಿತ್ತು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಾನು ಇನ್ನು ಕಂಪ್ಲೇಂಟ್ ಕೊಟ್ಟಿದ್ರೆ ಕಾನೂನು ಚೌಕಟ್ಟಲ್ಲಿ ಏನು ನಡೆದಿದ್ದೆ ಅದನ್ನು ನಾನು ಒಂದು ಕಂಪ್ಲೇಂಟ್ ಬ ಬರೆದು ಬೆಳಗ್ಗೆ ನಾನು ಕೊಟ್ಟೆ ಅವರು ರಾತ್ರಿ ಹೊತ್ತು ಏನು ಮಾಡಿದ್ದಾರೆ ಅಂದರೆ ನುಗ್ಗಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಸೇರಿಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಮತ್ತೆ ಕೋಳಿ ಫಾರ್ಮಲ್ಲಿ ಸೇರಿಬಿಟ್ಟು ಕುಡಿದು ಎಲ್ಲ ಕುಪ್ಪಳಿಸ್ಕೊಂಡು ಎಲ್ಲ ಎರಡು ಕಾ ಕಾರುಗಳು ಹದಿನೈದು ಇಪ್ಪತ್ತು ವೆಹಿಕಲಲ್ಲಿ ಬಂದು ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಬಂದು ನಮ್ಮ ಮನೆ ನುಗ್ಗೋಕ್ಕೆ ಪ ಟ್ರೈ ಮಾಡಿದ್ರು ನಾವು ಯಾರೂ ಬಾಗಿಲು ತೆಗಿಲಿಲ್ಲ ಯಾರೂ ಕೂಡ ಬಾಗಿಲು ತೆಗಿಲಿಲ್ಲ ಕೂಗಾಡಿಕೊಂಡು ಬಾರ ನನ್ನ ಮಗನೇ ನಾಲ್ಕೈದು ಸಾರಿ ನೀವು ತಪ್ಪಿಸ್ಕೊಂಡಿದ್ದೀಯಾ ಈ ಬಾರಿ ನಿನ್ನ ಯಾವುದೇ ಕಾರಣಕ್ಕೀಡಲ್ಲ ನಿಮ್ಮ ಕುಟುಂಬನ ನಾಶ ಮಾಡ್ತೀವಿ ಪೆಟ್ರೋಲ್ ಹಾಕಿ ಅಂತ ಕೂಗಾಡ್ತಾ ಇದ್ರು ನಾವೇನು ಆಚೆ ಕಡೆ ಬರೋಣ ಅಂದರೆ ನಮ್ಮ ಮನೆಯಲ್ಲಿ ಡೆಲಿವರ್ ಆಗಿರೋ ಮಗು ಇದ್ದಾರೆ ಗರ್ಭಿಣಿ ಇರುವ ಮ ಹೆಣ್ಣು ಮಗು ಇದೆ ಮತ್ತು ಮಕ್ಕಳೆಲ್ಲ ಇದ್ದಾರೆ ಯಾರೂ ತೆಯ್ಯಕ್ಕೆ ನಮ್ಮನ್ನು ಬಿಡಲಿಲ್ಲ ಆವಾಗ ಮೇಲೆ ಇದ್ದ ನಮ್ಮ ಹುಡುಗರು ಕೆಲವರು ನೋಡಿಕೊಂಡು ಅಲ್ಲಿ ಬಂದಿದ್ದವರು ಅಲ್ಲೇ ಇದ್ದರು ನಾಲ್ಕೈದು ಜನ ಅವರು ಕ್ಯಾ ರೂಮ್ಗಳಲ್ಲಿ ನಿತ್ಕೊಂಡು ನೋಡ್ತಾ ಇದ್ದರೆ ಲಾಂಗಗಳು ಮಚ್ಚಗ್ ಎತ್ಕೊಂಡು ಮನೆ ಎಲ್ಲ ಸುತ್ತ ಸುತ್ತಾರೆ ಮನೆ ಗ್ಲಾಸ್ ಎಲ್ಲ ಬಡಿದಾಕ್ಬಿಟ್ಟು ಬಂದಿದ್ದರೆ ಡೆಫಿನೆಟಾಗಿ ನಮ್ಮನ್ನು ಎಲ್ಲರೂ ಸಾಯಿಸಿಬಿಡ್ತಾಯಿದ್ರು ಇದು ಜಾತಿ ಪ್ರಿಯ ಪಿತೃರು ಮಾಡ್ತಾಯಿದ್ದಾರೆ ಅಷ್ಟೇ ಯಾವುದೇ ಕಾರಣಕ್ಕೂ ಅವ್ರಿಗೇನಂದ್ರೆ ನಮ್ಮ ನಾವು ಎಸ್ ಸಿ ಎಸ್ ಟಿ ಅವ್ರಿಗೆ ಮೈನಾರ್ಟಿ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅವ್ರು ಬಡವ್ರು ಇರ್ತಾರಲ್ಲ ಎಲ್ಲ ಜಾ ಒಕ್ಲಿಗಳಲ್ಲೂ ಬಡವರು ಇದ್ದಾರೆ ಅವ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ ಏನೇ ಮಾಡಿ ಇವನ್ ಮಾ ಮುಗಿಸಿದ್ರೆ ನಮ್ಗೆ ಇರಲ್ಲ ಇರೋಲ್ಲ ಒಂದು ದುರುದ್ದೇಶ ತಪ್ಪಿದ್ರೆ ಅವ್ರಿಗೆ ಬೇರೆ ಏನಿಲ್ಲ ಅವ್ರಿಗೆ ರಾಜಕೀಯ ಅಲ್ಲ ಈಗ ಅವ್ರಿಗೆ ಜಾತಿ ಮುಖ್ಯ ಅವ್ರಿಗೆ ಜಾತಿಯಿಂದ ಹಿಂಗೆ ಇವನೇನೇ ಮಾಡಿ ಮಟ್ಟ ಹಾಕಬೇಕು ಇಲ್ಲ ಇವನು ಎಲ್ಲ ಎಸ್ ಸಿ ಟಿ ಅವರು ಸಪೋರ್ಟ್ ಬರ್ತಾನೆ ಯಾವ ಊರಲ್ಲಿ ಇವನು ಇವನಿಲ್ಲ ಅಂದರೆ ಯಾರೂ ಬಾಲ ಬಿಚ್ಚಲ್ಲ ಅನ್ನೋದು ಒಂದು ದುರುದ್ದೇಶ ಬಿಟ್ಟರೆ ಏನಿಲ್ಲ ಇಲ್ಲ ಈ ಒಕ್ಕಲಿಗರು ಅಂದರೆ ಯಾರು ಎಲ್ಲರೂ ಅಲ್ಲ ಎಲ್ಲರೂ ಅಲ್ಲ ಏನು ಇವರು ಮುಂಗಾಣಲ್ಲಿ ಹೋಗ್ಲಿ ಅಲ್ಲಿ ಕೆಲವು ಕೆಲವು ಲೀಡರ್ಸು ಏನು ನಮ್ಮನ್ನು ಸಾಯಿಸಬೇಕು ಪಿತೃರು ಮಾಡ್ತಾ ಇದ್ದಾರೆ ಅಂದರೆ ಅವರೇ ಮೊದಲಿಂದ ಸುಮಾರು ಬಿಲ್ಲಾಂಡ್ ಈಗ ಹೇಳ್ಬೇಕಾದ್ರೆ ಒಂದು ಮಾತು ಹೇಳಬೇಕು ಅಂದರೆ ಹೇಳ್ತೀನಿ ನಾನು ವಕ್ಲಿಗರು ನಾವೇನು ತಪ್ಪು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಕೆಲವರು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋರು ಬಿಲ್ಲಾಂಡ್ಲಲ್ಲಿ ಗಲಾಟೆಯಲ್ಲಿ ಇನ್ಸ್ಟೆಂಟಲ್ಲಿ ಪೊಲೀಸರನ್ನು ಸಾಯಿಸಿದ್ದು ಯಾರು ವಕ್ಲಿಗರು ಸಾಯಿಸಿದ್ದ ಕಮ್ಮಾಲಲ್ಲಿ ಇನ್ಸ್ಟೆಂಟಲ್ಲಿ ಸಾಯಿಸಿದ್ದು ಯಾರು ಒಕ್ಲಿಗರು ಸ್ವಾಮಕಲಲ್ಲಿ ಇನ್ಸ್ಟೆಂಟಲ್ಲಿ ಯಾರು ಒಕ್ಲಿರು ವಕ್ಲಿಗರನ್ನೇ ಒಕ್ಲಿಗರೇ ಸಾಯಿಸ್ಕೊಂಡ್ರು ಈಗ ಈರ್ಗಂಪಲ್ಲಿ ಇನ್ಸ್ಟೆಂಟಲ್ಲಿ ನಾಗರಾಜ್ ಅವರು ಅಣ್ಣನ ಸಾಯಿಸಿದ್ದಾರೋ ವಕ್ಲಿಗರು ದೇವಪಲ್ಲಿ ಇನ್ಸ್ಟೆಂಟಲ್ಲಿ ಕಾಲುಗಳು ಮುರಿದಾಕಿದ್ದಾರೋ ವಕ್ಲಿಗರು ಈಗ ಎಂಟ್ರೆಂಟ್ ಕೋಟಿ ವಿಚಾರದ ಇದರಲ್ಲಿ ಇವ್ರನ್ನ ಸಾಯಿಸಿದ್ದು ಕಾನ್ಫ್ರೆಟ್ ಅವರು ಶಿಷ್ಯರೇ ಸಾಯಿಸಿದ್ದು ರಾಘವೇಂದ್ರ ರಾಘವೇಂದ್ರ ಸಾಯಿಸಿದ್ದು ಅವರೇ ಎಲ್ಲರೂ ವಕ್ಲಿಗರೇ ಮರ್ಡರ್ ಮಾಡ್ತಾ ಇರೋದು ಯಾರು ಬಲಿಯಾಗಿರೋದು ಎಸ್ ಸಿ ಎಸ್ ಟಿಗಳು ಎಸ್ ಸಿ ಎಸ್ ಟಿಗಳು ಬಳಿ ಅಂತ ನಾನು ನಾನು ರೌಡಿ ಸೀಟ್ರು ಅಂತ ಹೇಳ್ತಾರೆ ಅವರು ಪಾಪ ನಮ್ಮ ಕಾರ್ಪೊರೇಟ್ ಸಾಹೇಬರು ಅವ್ರಿಗೆ ಒಂದು ನಮಸ್ಕಾರ ಮಾಡ್ತೀನಿ ದಯವಿಟ್ಟು ಅವ್ರು ಹೇಳ್ತಾರೆ ಅವನು ಯೋಗ್ಯ ಅಲ್ಲ ಅಯೋಗ್ಯ ದೇಶ ದ್ರೋಷಿ ಅಂತ ಹೇಳ್ತಾರೆ ಏನು ಹದಿನೈದು ಟೆ ಪೊಲೀಸ್ ಸ್ಟೇಷನಲ್ಲಿ ಅವನು ಅವನು ಕಂಪ್ಲೇಂಟ್ ಕೊಡಿಸಿ ರೋಲ್ ಕಾಲ್ ಮಾಡೋಕ್ಕೆ ಒಬ್ಬರನ್ನ ಎತ್ಕಟ್ಟಿ ಕಂಪ್ಲೇಂಟ್ ಕೊಡ್ತಾನೆ ಮತ್ತೆ ರೋಲ್ ಕಾಲ್ ಮಾಡಿಕೊಂಡು ರಾಜಿ ಮಾಡಿಸ್ತಾನೆ ಅಂತ ಹೇಳ್ತಾರೆ ಹದಿನೈದು ಇಪ್ಪತ್ತು ಟೇಷನ್ ಬೇಡ ಉದಾಹರಣೆಗೆ ಬಟ್ಲಲ್ಲಿ ಸ್ಟೇಷನ್ ನಮ್ಮ ಲಿಮಿಟ್ ಹೇಳಿ ಕೊಡೋಣ ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಎತ್ಕಟ್ಟಿಲ್ಲ ಯಾವುದು ರಾಜಿ ಮಾಡಿಸಿಲ್ಲ ಕಂಪ್ಲೇಂಟು ಕೊಡಿಸಿಲ್ಲ ಇನ್ಸ್ಟೆಂಟ್ ಆದರೆ ಕಂಪ್ಲೇಂಟ್ ಕೊಡಿಸಿದ್ದೀವಿ ಕೇಸ್ ಮಾಡಿಸಿದ್ದೀವಿ ಉದಾಹರಣೆಗೆ ಅಟ್ರಾಸಿಟ್ ಕೇಸು ಏನು ಇದು ಮಾಲಮಂಗಲದಲ್ಲಿ ಮಾದಿಗೆ ನಂತ ಜಮೀನು ಮುನ್ಷೆ ಮಾರ್ಗಲಿದೆ ಅಂಥ ಜಮೀನಲ್ಲಿ ಚಂದ್ರಾರೆಡ್ಡಿ ಅಣ್ಣವರು ಪಾನಿಯಲ್ಲಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಾ ಇರೋರು ಅವ್ರ ಮನೆಯಲ್ಲೇ ಎತ್ತವರು ಅವ್ರದ್ದೇ ಜಮೀನು ಏನೋ ಮಾಡಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ ರಿಜಿಸ್ಟ್ ಇಲ್ಲ ಏನಿಲ್ಲ ಈಗ ಅವರು ಎ ಪಿ ಎಮ್ಸಿನೂ ಎಂದು ಸೊಸೈಟಿ ಇವರು ಪ್ರೆಸಿಡೆಂಟ್ ಆಗಿದ್ದರು ಮಾಜಿ ಅಧ್ಯಕ್ಷರಾಗಿದ್ದರು ಈ ಥರ ಫೋರ್ ಜೀರೋ ಮಾಡಿ ಅಲ್ಲಿ ಜಮೀನು ಹೆಸರು ಸೇರಿಸಿದ್ದಾರೆ ಪಾನಿಯಲ್ಲಿ ಅವ್ರಿಗೆ ಯಾವ ಥರ ಆಗಿದೆ ಮುಟೇಶನ್ ಎತ್ಕೊಂಡು ಬಂದರೆ ಅಂದರೆ ಎತ್ಕೊಂಡು ಬರಲ್ಲ ಅವರು ಉಳಿಸ ಮರಕ್ಕೆ ಇವರು ಈಗಲೂ ನಮ್ಮವರೇ ಹೊಡ್ಕೊಳ್ತಾ ಇದ್ದಾರೆ ಉಳುಮೆ ಮಾಡ್ತಾಯಿದ್ದು ಇವರು ನಮ್ಮ ದಲಿತರ ಇದ್ದಾರೆ ಆದರೆ ಇವರು ಹೋಗಿ ಗಲಾಟೆ ಮಾಡ್ತಾರೆ ಹಣ ಈಗ ಗಲಾಟೆ ಬೇಡ ಏನಿದೆ ನಿಮ್ಗೆ ಯಾರು ಮಾಡಿಕೊಟ್ಟು ಎತ್ಕೊಂಡು ಬನ್ನಿ ಅಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ನಿಮ್ಗೇನು ಯಾರು ಮಾಡಿ ಅದಕ್ಕೆ ಎತ್ಕೊಂಡು ಬನ್ನಿ ಅಂತ ಕೇಳಿದ್ರೆ ಮುಟೇಶನ್ನು ನಾಲ್ಕು ವರ್ಷದಿಂದ ಕೇಳ್ತಾಯಿದ್ದು ಇಷ್ಟು ತನಕ ಮುಟೇಶನ್ ತರಲಿಲ್ಲ ಆ ವಿಚಾರದಲ್ಲಿ ಹುಣಸೆ ಮರ ಒಡ್ಕೊಳೋಕ್ಕೋದ್ರೆ ಇವರು ಬಂದು ಗಲಾಟೆ ಮಾಡಿ ಹೊಡೆದಿದ್ರು ಆ ವಿಚಾರದಲ್ಲಿ ಅಟ್ರಾಸ್ ಆಗಿದೆ ಸರ್ ಇದು ತಪ್ಪ ಬಡವರ ಜಮೀನ ಉದ್ದೇಶಪೂರ್ವಕವಾಗಿ ಪಾನೀಯಲ್ಲಿ ಇವರು ಅವ್ರ ಹೆಸರು ಸೇರಿಸ್ಕೊಂಡು ಜಮೀನು ಒಡ್ಕೊಳಕ್ಕೆ ಹೊಡ್ಕೊಂಡ್ರೆ ಅದು ಪ್ರಶ್ನೆ ಮಾಡಿದ್ರೆ ತಪ್ಪಾ ಇದೊಂದು ನಾನು ಅಲ್ಲಿ ನಮ್ಮ ಶಿವಣ್ಣವರಿದ್ರು ನಾನು ಹೋಗ್ಲಿಕ್ಕೆ ಅನ್ವೀನ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ ಅಲ್ಲಿಯಲ್ಲಿ ಸಂಘಟನೆ ಮಾಡ್ತಾಯಿದ್ರು ಸಿಂತಪಲ್ಲಿಯಲ್ಲಿ ಸಿಂತಪಲ್ಲಿಯಲ್ಲಿ ರಮೇಶ್ ಅಂತ ಹುಡುಗ ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದರೆ ಆ ಮಚ್ಚೆತ್ಕೊಂಡು ಬಂದು ಅಡ್ಡ ಬಂದು ನಾನು ಕೊಲೆ ಮಾಡಕ್ಕೆ ಬಂದ ಆ ಇದರಲ್ಲಿ ಕಂಚರ್ಲಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಇತ್ತು ಆವಾಗ ಆವಾಗ ಕೇಸಾಗಿದೆ ಸರ್ ನಮ್ಮ ಕೋಡ್ಗಲ್ಲಲ್ಲಿ ನಮ್ಮ ಚಂದ್ರ ಚಂದ್ರಶೇಖರಡ್ಡಿ ನಮ್ಮೂರವ್ರೆ ಅವರು ಉದ್ದೇಶಪರ್ಕವಾಗಿ ಪಾರ್ಟಿಜಿಯಮ್ ಪಾರ್ಟಿಜಿಯಮ್ ಇಟ್ಕೊಂಡು ಜಮೀನು ವಿವಾದಗಳ ಅವ್ರಿಗೂ ನಮಗಿದೆ ಆ ಇದು ನನ್ನ ರ್ಯಾಡಿಂದ ಮೂತಿ ಕೊಡ್ದಿರೋ ಅಲ್ಲೂ ಮುರಿದೋಗಿತ್ತು ಅದರಲ್ಲಿ ಅಟ್ರಾಸಿಟಿ ಆಗಿದೆ ನಾನೇನು ಹೋಡ್ಗಿಲ್ಲ ನನ್ನ ಗನ್ಮೆಂಡ್ ನನ್ನ ಜೊತೆಲಿ ಇದ್ರೂ ಕೂಡ ನಾನು ಹೊಡೆದ್ರು ಇದು ಪ ಈ ಥರ ಆಗಿದೆ ಇನ್ನೇನು ಎಲ್ಲಿ ಅಟ್ರಸ್ ಇಟ್ಟು ನಾನು ಯಾರ ಮೇಲೆ ಮಾಡಿಲ್ಲ ಯಾರತ್ರ ದುಡ್ಡು ತಗೊಂಡಿಲ್ಲ ಅವ್ರು ಹೇಳ್ತಾರಲ್ಲ ಒಬ್ರ ಹತ್ರ ನಾನು ಕೇಸ್ ಕೊಟ್ಟು ಕಮಿಷನು ಇಲ್ದಿದ್ರೆ ದುಡ್ಡು ತಗೊಂಡು ಒಂದು ಹೇಳಲಿ ಅವರು ಅವ್ರ ಕಾಲ್ಗಡೆ ನೂರು ಸಾರ್ರ ನಾನು ದುಡ್ಡು ಬಿಟ್ಟೆ ನಾನು ಯಾರೇ ಒಕ್ಲಿಗರ್ಗೆ ಏನಾದ್ರು ತೊಂದರೆ ಮಾಡಿದರೆ ಅವ್ರು ಹೇಳಿ ಅವ್ರ ಕಾಲ್ಗಡೆ ಇಪ್ಪತ್ತು ಸಾವಿರ ದುಡ್ಡು ಇದ್ದು ಉದ್ದೇಶ ಏನಂದರೆ ಎಲ್ಲಾದರೂ ಎಸ್ ಸಿ ಎಸ್ ಟಿ ಅವ್ರಿಗೆ ಬಡವ್ರಿಗೆ ಏನಾದ್ರು ತೊಂದರೆ ಆದರೆ ನಾವು ಹೋಗಿ ಪ್ರಶ್ನೆ ಮಾಡ್ತೀವಿ ನಾವು ಪ್ರಶ್ನೆ ಮಾಡ್ತೀವಿ ಪ್ರಶ್ನೆ ಮಾಡಿದ್ದಕ್ಕೆ ಇವನು ಸರಿ ಇಲ್ಲ ಈ ನನ್ನ ಮಗನ ಸಾಯಿಸಬೇಕು ಅಂತ ಅವರು ದೌರ್ಜನ್ಯ ಮಾಡ್ತಾಯಿದ್ರೆ ನಾವೇನು ಮಾಡಬೇಕು ಈಗ ನಾವು ಏನಾದರೂ ಮಾಡಿದ್ದೀವ ಅವನು ಬಂದು ಅವನೇ ಗುದ್ದಿದ್ದು ಜಗಳ ಮಾಡ್ಕೊಂಡಿದ್ದು ಅವನೇ ಅವನು ಅವ್ನು ಕಳಿಸಿಬಿಟ್ಟಿದ್ದು ನಮ್ಮದೇನು ಪ್ರಾಬ್ಲಮ್ಮೇ ಇಲ್ಲ ಇವ್ರ ಉದ್ದೇಶ ಬಗ್ಗೆ ಗ್ಯಾಂಗ್ ಕಟ್ಕೊಂಡು ಬಂದು ಆಮೇಲೆ ಅಟ್ಯಾಕ್ ಮಾಡಕ್ಕೆ ಅಟ್ಯಾಕ್ ಮಾಡಕ್ಕೆ ಇಷ್ಟೆಲ್ಲ ನಡೀತಾ ಇದೆ ನಡೆದಿದ್ದು ವಾಸ್ತವಾಂಶ ಇದು ನಮ್ಮ ಕಾನ್ಫ್ರೆಂಟ್ ಅವರು ಮಾಡ್ತಾ ಮಾತಾಡ್ತಾರೆ ಏನು ಮಾತಾಡ್ತಾರೆ ಅಂದರೆ ಅವರು ಇವನು ಅವನು ಒಬ್ಬ ರೌಡಿ ಸೀಟ್ರು ಅಂತ ರೌಡಿ ಅಣ್ಣಕ್ಕೆ ಇಷ್ಟು ತನಕ ನನಗೆ ಗೊತ್ತೇ ಇಲ್ಲ ಯಾವುದು ನೋಟಿಸೇ ಕೊಟ್ಟಿಲ್ಲ ನನಗೆ ಯಾವುದು ನೋಟಿಸೇ ಕೊಟ್ಟಿಲ್ಲ ರೌಡಿ ಅಣ್ಣಕ್ಕೆ ಅವ್ರು ಹೇಳ್ತಾರ ರೌಡಿ ಸೀಟ್ರು ಅಂತ ಅವ್ರ ಪಕ್ಕದಲ್ಲಿ ರೌಡಿ ಸೀಟ್ರಾಗಿರೋದು ಅವ್ರ ಪಕ್ಕದಲ್ಲೇ ಇದ್ದಾರೆ ಅವರು ರೌಡಿ ಸೀಟ್ ಒಬ್ಬರಲ್ಲ ಜಾಸ್ತಿ ಜನ ಇದ್ದಾರೆ ಅವ್ರ ಪಕ್ಕದಲ್ಲೇ ಎಷ್ಟು ಮರ್ಡ್ರ್ ಕೇಸ್ಗಳಾಗಿದೆ ಅವ್ರ ಮೇಲೆ ಅದೆಲ್ಲ ಅವ್ರ ಪಕ್ಕದಲ್ಲೇ ಇದ್ದಾರೆ ರೌಡಿ ಸೀಟ್ರಿಗೆ ಮತ್ತು ಮರ್ಡ್ರ್ ಮಾಡಿರೋರಿಗೆ ಮರಳು ತಂದಿಯವ್ರಿಗೆ ಏನು ರಿಯಲ್ ಎಸ್ಟೇ ಮಾಡೋರಿಗೆ ಎಲ್ಲ ಕೋಪ್ರೇಟ್ ಮಾಡಿರೋದು ಕ್ವಾನ್ಪೊರೇಟ್ ಅವರೇ ಎಸ್ ಐ ಕ್ವಾನ್ಪ್ರೇಟ್ ಅವರೇ ನಾವೇನು ಮಾಡಿಲ್ಲ ಯಾಕೆಂದರೆ ಮೂವತ್ತು ವರ್ಷ ಅವರು ಪಾಪ ಸರ್ಕಾರ ಮಾ ಸರ್ಕಾರ ಇದರಲ್ಲಿ ಕೆಲಸ ಮಾಡಿದ್ದಾರೆ ಏನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಡಿ ವೈ ಎಸ್ ಪಿ ಆಗಿ ಆ ಬ ಆ ಪ್ರಬಲವಾದ ಒಂದು ಪವರ್ನ ಯೂಸ್ ಮಾಡಿ ಅವ್ರ ಜನಾಂಗಕ್ಕೆ ಗೂಂಡಾಗಿರಿ ಮಾಡೋರಿಗೆ ಸಪೋರ್ಟ್ ಮಾಡಿದ್ದಾರೆ ಹೊರ್ತು ಯಾರು ಬಡ ರೈತರಿಗೂ ಒಕ್ಕಲಿಗರಿಗಾಗ್ಲಿ ಬೇರೆಯವ್ರಿಗೆ ಮಾಡಿಲ್ಲ ಅವರು ಅವ್ರು ಹೇಳ್ಕೊಳ್ತಾ ಇದ್ದಾರೆ ಅಂದರೆ ಈಗ ಜಾತಿ ಮೇಲೆ ಜಾತಿ ಎತ್ತಿಕಟ್ಟೆ ಈಗ ಅವರು ಇನ್ನೊಂದು ಮಾತು ಹೇಳ್ತಾರೆ ಏನಂತಂದರೆ ಡಿ ಎಸ್ ಎಸ್ ಅವರು ಎಲ್ಲರೂ ಅಲ್ಲ ಎಲ್ಲರೂ ಅಲ್ಲ ಕೋಡ್ಗಲ್ ರಮೇಶ್ ಒಬ್ಬನೇ ಕೋಡ್ಗಲ್ ರಮೇಶ್ ಒಬ್ಬನೇ ಇವನ್ದೇ ಐದು ಹತ್ತು ಇಪ್ಪತ್ತು ವರ್ಷದಿಂದ ನಮ್ಮ ಮೇಲೆ ದೌರ್ಜನ್ಯ ಇದ್ದಾರೆ ನಾನು ಎಲ್ಲಿ ದೌರ್ಜನ್ಯ ಮಾಡಿದ್ದೀನಿ ಮಾಡಿದ್ದೀನೋ ಸ್ವಲ್ಪ ದಯವಿಟ್ಟು ನೀವೆಲ್ಲ ಹೇಳಬೇಕು ನನ್ನ ಮೇಲೆ ಏನೋ ಅಂಥ ಕೇಸ್ ಆಗಿದ್ರಿ ಹೇಳಿ ನಾನೇನಾದರೂ ಒಬ್ಬನ ಮಡ್ರ್ ಮಾಡಿದರೆ ಹೇಳಿ ಕೇಸ್ ಇತ್ತು ರೀ ಹೇಳಿ ಯಾರಿಗಾದ ತೊಂದರೆ ಮಾಡಿದ್ರೆ ಹೇಳಬೇಕು ದಯವಿಟ್ಟು ನೀವು ಸುಮ್ಮನೆ ಗಡಿಫಾರ ಮಾಡಬೇಕಂತ ನೀವು ಹೇಳ್ಬಿಟ್ರೆ ನಾವೇನು ಸಂ ಬದುಕಬೇಕು ಇನ್ನೊಬ್ರು ಅನ್ನೋರು ಹೇಳ್ತಾರೆ ಒಕ್ಕಲಿಗರ ಜಮೀನ್ ಅಂತ ಜಮೀನೆಲ್ಲ ಇವರೇ ಉಳಿಮೆ ಮಾಡಿಸ್ತಾರೆ ಅಂತ ನಾನು ಎಲ್ಲಿ ಯಾರು ಜಮೀನು ಉಲ್ಮೆ ಮಾಡಿಸಿ ದಯವಿಟ್ಟು ಕಂಕೋಣಪ್ಪ ಅವರು ನನಗೆ ಹೇಳಬೇಕು ಒಂದು ನಿದರ್ಶನ ಹೇಳಿ ಸಾಕು ನಾನೇನಾದರೂ ಬೇರೆ ಜಾತಿಯವರು ವಕ್ಲಿಗರದ್ದು ಯಾರ್ದಾದ್ರೂ ಒಂದು ಕುಂಟೆ ಏನಾದರೂ ನಾನು ದೌರ್ಜನ್ಯವಾಗಿ ಮಾಡ್ತಾ ಮಾಡ್ತಾಯಿದ್ರೆ ಅದು ಹೇಳಿ ತೋರಿಸಲಿ ನಾನು ತಲೆ ಬಗ್ಸ್ತೀನಿ ಈಗ ಸಂಘ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದ ಒಂದು ಸಂವಿಧಾನದ ಅಡಿಯಲ್ಲಿ ಒಬ್ಬ ಸಂಘ ಇಟ್ಕೋಬೇಕಂತ ಕಾನೂನಲ್ಲಿದೆ ಇಟ್ಕೊಳ್ಳಿ ಸಂತೋಷ ವಕ್ಲಿಗರಂದ್ರೆ ನಮ್ಮ ಅಣ್ಣ ತಮ್ಮಂದರೆ ಬೇರೆಯವರಲ್ಲ ಅವರು ನಾವಂದರೆ ಅವ್ರಿಗೆ ಪ್ರೀತಿ ಇದೆ ಅವ್ರಂದರೆ ನಮಗೂ ಪ್ರೀತಿ ಇದೆ ನೀವು ಎಷ್ಟು ಮೀಟಿಂಗ್ ಮಾಡ್ತಾಯಿದ್ರೆ ಅಲ್ಲಿಂದ ನೀವೇನು ಮಾತಾಡ್ತೀರ ನಮಗೆ ಮಾಹಿತಿ ಬರುತ್ತೆ ನಿಮ್ಮವರು ಹೇಳ್ತಾ ಇದ್ದಾರೆ ನಮಗೇನು ಹೇಳಿಲ್ಲ ಅಂತಲ್ಲ ನಾನೇನಾದ್ರು ತಪ್ಪು ಮಾಡಿದ್ರೆ ಹೇಳ್ರಿ ಪರವಾಗಿಲ್ಲ ನಾನು ಕರೆಸ್ರಿ ನಾನು ಡೈರೆಕ್ಟ್ರಾಗಿ ಬರ್ತೀನಿ ನಿಮ್ಮ ಜೊತೆಗೆ ನಾನು ತಪ್ಪು ಮಾಡಿದ್ರೆ ತಪ್ಪು ಮಾಡಿದೆ ಅಂತೇಳಿ ನಾನು ತಿತ್ಕೊಳ್ತೀನಿ ಬೇಕಾದರೆ ಯಾವುದಾದ್ರು ಇದ್ರೆ ಹೇಳಿ ಯಾರು ಜಮೀನು ನೀವೆಲ್ಲ ಬನ್ನಿ ಇಂಥದ್ದು ಇದು ಒಕ್ಲಿರ ಜಮೀನು ನೀನು ಕಿತ್ಕೊಂಡಿದ್ದೀಯಾ ಅಂತ ಹೇಳಿ ನಾನು ಬಿಟ್ಬಿಡ್ತೀನಿ ಆದರೆ ದ ಎಸ್ ಎಸ್ ಟಿ ಅವ್ರ ಜಮೀನು ನೀವು ನಲ್ವತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ತಗೊಂಡಿದ್ದೀರಲ್ಲ ಕೆಲವೆಲ್ಲ ಅದು ಈಗಲೂ ನಮ್ಮ ಹೆಸರುಗಳಲ್ಲಿದೆ ನಮ್ಮ ಎಸ್ ಸಿ ಎಸ್ ಟಿ ಅವರ ಹೆಸರು ಇಲ್ಲಿದೆ ಆ ಜಮೀನು ಬಿಡಿಸ್ಬೇಕೀಗ ಬಿಡಿಸ್ತೀರಾ ಇದು ನಾವು ನನ್ನ ನಾನು ಏನಾದರೂ ಮಾಡಿದರೆ ನಾನು ಬಿಟ್ಬಿಡ್ತೀನಿ ಇನ್ನೂ ನಾನು ಹೇಳ್ತೀನಿ ಅದನ್ನು ತೋರಿಸಿ ನೀವು ಬಿಡಿಸ್ರಿ ಸಂತೋಷ ನಿಮ್ಮ ಮಾತು ನಾವು ಕೇಳ್ತೀವಿ ಕೇಳಲ್ಲ ಅಂತಲ್ಲ ಸುಮ್ಮ ಸುಮ್ಮನೆ ಯಾಕೆ ನೀವು ಜಮೀನು ಕುತ್ಕೊಂಡ್ರು ನಮ್ಮ ಜಮೀನಿಗೆ ಉಳೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀರಾ ನಾನು ಎಲ್ಲಿ ಎಲ್ಲಿ ಯಾವ ಟೇಷನಲ್ಲಿ ಕೇಸ್ ಕೊಟ್ಟು ರೋಲ್ ಕಾಲ್ ಮಾಡಿದ್ದೀನಿ ನನಗೆ ದುಡ್ಡು ಕೊಡೋರು ಯಾರು ಈ ಅಟ್ರಾಸಿಟಿ ಕೇಸ್ ಕೊಟ್ಟರೆ ಒಕ್ಕಲಿಗರ ಮೇಲೆ ಕೊಡಬೇಕು ನಾವು ಇಲ್ಲ ಬಲ್ಜಿಗ್ರ ಮೇಲೆ ಕೊಡಬೇಕು ಬೇರೆ ಅಪರ್ ಅವರ ಮೇಲೆ ಕೊಡಬೇಕು ಈಗ ನಾನು ರಾಜಿ ಮಾಡಿಸಿದ್ರೆ ನನಗೇನಾದ್ರು ದುಡ್ಡು ಕೊಟ್ಟರೆ ನಾನು ರಾಜಿ ಮಾಡಿಸ್ಕೊಳ ಮಾಡಿಸ್ತೀನಿ ಅಂತ ಹೇಳ್ತೀರ ಅವರ ದುಡ್ಡು ತಗೊಂಡು ನಾನು ಅಂಥ ಕೇಸು ಯಾರ ಮೇಲೆ ಕೊಡಿಸಿದ್ದೀನಿ ಯಾವುದು ರಾಜಿ ಮಾಡಿಸಿದ್ದೀನಿ ಯಾರು ನನಗೆ ದುಡ್ಡು ಕೊಟ್ಟಿದ್ದಾರೆ ದಯವಿಟ್ಟು ಒಂದು ಕೇಸ್ ಹೇಳಿ ನೀವೆಲ್ಲ ಇಷ್ಟು ಆರೋಪ ಮಾಡ್ತಾಯಿದ್ದೀರಾ ಒಂದು ಕೇಸಲ್ಲಿ ರೌಡಿ ಸೀಟ್ರೂ ನೀವೇ ಮರ್ಡ್ರ್ ಮಾಡೋರು ನೀವೇ ಮರಲ್ ದಂಧೆಗೆ ಸಪೋರ್ಟ್ ಮಾ ಮಾಡಿಸೋರು ನೀವೇ ನೀವು ರಿಯಲ್ ಎಸ್ಟೇಟ್ವರ್ದ ಇದು ಮಾಡಿಸೋದು ನೀವೇ ನೀವು ಅಷ್ಟು ನೀಟಾಗಿ ಯೋಗರ ಜೊತೆ ಸಂಭಾಷಣೆ ಇಲ್ಲ ಅಯೋಗರ ಜೊತೆ ಸಂಭಾಷಣೆ ಇಲ್ಲ ಯೋಗರ ಜೊತೆ ಅಂತ ಹೇಳ್ತೀರಲ್ಲ ಯೋಗ್ಯ ನಾನ ನೀವ ನೀವು ತಿಳ್ಕೊಬೇಕು ನಿಮ್ಮ ಅವಧಿಯಲ್ಲಿ ಎಷ್ಟು ಜನ ನೀವು ರೌಡಿ ಸೀಟನ್ನ ಸೂಟ್ ಮಾಡಿದ್ದೀರಿ ನೀವು ಎಷ್ಟು ಜನ ರೌಡಿ ಸೀಟ್ ಸೂಟ್ ಮಾಡಿದ್ದೀರಾ ಎಷ್ಟು ಜನ ದಲಿತರನ್ನ ಎಸ್ ಸಿ ಎಸ್ಟನ್ನು ಜೈಲಿಗೆ ಕಳಿಸಿದ್ದೀರಾ ಅದು ನೀವು ಲಿಸ್ಟ್ ಕೊಡಿ ಪಾಪ ನೀವು ನಿಷ್ಠಾವಂತರು ಈಗ ಸರ್ಕಾರದನ್ನು ಉಪಯೋಗಿಸ್ಕೊಂಡು ಇಷ್ಟು ಜನಕ್ಕೆ ನಿಮ್ಗೆ ಎಲ್ಲ ಅಪರಾಧಿಗಳಿಗೆ ಗೋಂಡಾಗಲಿಗೆ ಎಲ್ಲ ಸಪೋರ್ಟ್ ಮಾಡಿದ್ದೀರಾ ಈಗ ರಿಟೈರ್ಡಾಗಿ ಬಂದಿದ್ದೀರಾ ಆಗಿ ಬಂದು ಯಾಕೆ ದಲಿತರ ಮೇಲೆ ನಮ್ಮ ಮೇಲೆ ನೀವು ಕೋಪ ಮಾಡ್ಕೊಳ್ತಾ ಇದ್ದೀರಿ ಏನಕ್ಕೆ ಎತ್ಕೊಡ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ ಈಗೂ ಕರೆಸೋಣ ನಾವು ಬರ್ತೀವಿ ಎಲ್ಲಾದರೂ ಸಾಮ್ರಸಕ್ಕೆ ಮಾತಾಡೋಣ ಒಕ್ಲಿಗರು ನಮ್ಗೆ ಅನ್ನ ಇಕ್ಕಿರೋರು ನಮ್ಮ ಯಾಕಂದರೆ ನಾವು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ನಮ್ಮ ಜನ ಯಾರೂ ಮುಂದೆ ಬಂದಿಲ್ಲ ಮೊದಲಿಂದ ಅವರೇ ಇದ್ದಾರೆ ಅವ್ರ ಜೊತೆಯಲ್ಲೇ ನಾವೂ ಇದ್ದೀವಿ ನಮ್ಮ ತಾತ ಮತ್ತಾಗಲ್ ಕಾ ಕೂಡ ಅವ್ರ ಜೊತೆಯಲ್ಲಿ ವ್ಯವಸಾಯಗಳು ಮಾಡ್ಕೊಂಡು ಬಂದಿದ್ದೀವಿ ಆವಾಗ ಏನೋ ನಮ್ಮ ರೊಟ್ಟಿ ಬರ್ತಾಯಿದೆ ಅಂತ ಕೈ ಕಟ್ಕೊಂಡಿದ್ರು ಈವಾಗ ರಟ್ಟಿ ಬರ್ತಾಯಿದೆ ಅಂತ ಕೈ ಬ ಕಟ್ಕೋಬೇಕಂತ ಇಲ್ಲ ಸಂವಿಧಾನದಲ್ಲಿ ಸ್ವಾಭಿಮಾನ ಇದ್ದರೆ ಸಾಕು ಈಗ ಒಕ್ಕಲಿಗರಲ್ಲಿ ಕೂಡ ನಾವಂದರೆ ಅಭಿಮಾನದಿಂದ ಪ್ರೀತಿಸುವ ಜಾಸ್ತಿ ಜನ ಇದ್ದಾರೆ ಜಾಸ್ತಿ ಜನ ಇದ್ದಾರೆ ನಮಗೆ ಒಕ್ಕಲಿಗರು ಇರೋದಲ್ಲ ನಾವು ಯಾವ ಜಾತಿಗೂ ಇರೋದಲ್ಲ ಬಡವರಿಗೆ ಬಡವರು ಅಂದರೆ ದಲಿತರಂದರೆ ಎಲ್ಲ ಜಾತಿಯಲ್ಲಿದ್ದಂಥ ದಲಿತರು ಕೂಡ ಏನು ಬಡವರು ಎಲ್ಲರೂ ದಲಿತರೆ ದಲಿತರೆ ಮುಸ್ಲಿಮಲ್ಲಿಲ್ವ ದಲಿತರು ಪ್ರಾಮೀನ್ಸಲ್ಲಿಲ್ವಾ ಬಡವರಿಲ್ವಾ ಯಾವ ಜಾತಿಯಲ್ಲಿ ಇಲ್ಲ ಇಲ್ವಾ ಬಡವರು ಎಲ್ಲ ಜಾತಿಯಲ್ಲೂ ಬಡವರು ಆ ಬಡ ಬಡವರೇ ದಲಿತರು ಅಷ್ಟೇ ಅವ್ರ ಪರವಾಗಿ ನಾವು ನಿಲ್ತೀವಿ ನಿಲ್ತೀವಿ ನೀವು ಸಾಯಿಸ್ತೀವಿ ಅಂದರೂ ಕೂಡ ನಾವು ಹಿಂದೆ ಜರಗಲ್ಲ ಈಗ ಮೊನ್ನೆ ನಿಮ್ಮ ಇವರು ವಕಲೀಕರ್ ಸಂಘ ಅಧ್ಯಕ್ಷರು ನಮ್ಮ ಇವರು ಗೋಪಾಲಿ ರಘುನಾಥ್ ರೆಡ್ಡಿ ಕೆಲವ್ರಿಗೆ ಹೇಳ್ತಾರಂತೆ ಆದರೆ ಮರ್ಡರ್ ಕೇಸು ಅಷ್ಟೇ ಒಂದೇ ಅದು ಹಾಕ್ಬಿಟ್ರಿ ನೋಡೋಣ ಮತ್ತೆ ಅಂತ ಹೇಳ್ತಾರಂತೆ ಅಲ್ಲಿಂದ ನಾನು ಫೋನ್ ಮಾಡ್ತೀನಿ ನಿಮ್ಮೆಲ್ಲ ಮಾತಾಡ್ತಾ ಇದ್ದಾರೆ ನಾ ರಘುನಾಥ್ ರೆಡ್ಡಿ ಅಂತ ಏನೋ ನಾವೇನಾದರೂ ಅವ್ರಿಗೆ ಜಮೀನನ್ನು ಕಿತ್ಕೊಂಡಿದ್ದೀನ ಅವ್ರ ಮೇಲಾದ್ರೂ ನಾನು ಏನು ಕೇಸ್ ಹಾಕಿಸಿದ್ದೀನ ಅವ್ರು ನಾನು ಇಷ್ಟೊತ್ತಿಗೆ ಅವ್ರ ಮಕ್ಕಾನೆ ಕರೆಕ್ಟಾಗಿ ನೋಡಿ ನಿನ್ನೆ ನೋಡಿದೆ ನಾನು ಯಾಕೆ ಹಿಂಗೆಲ್ಲ ಎತ್ ಆ ಜಾತಿ ಮೇಲೆ ಎತ್ಕಟ್ಟೋದು ಕೆಡಿಸ್ತಾ ಇರೋದು ಯಾರೂ ಇಲ್ಲ ಕ್ವಾನಪು ರೇಟಿ ಕೆಡಿಸ್ತಾ ಇದ್ದಾರೆ ರಂಗನಾಥ್ ರೆಡ್ಡಿ ಕೆಡಿಸ್ತಾ ಇದ್ದಾರೆ ಅಲ್ಲಿರೋ ಯಂಕ್ರೋಣಪ್ಪ ಕೆಡಿಸ್ ಕೆಡಿಸ್ತಾ ಇದ್ದಾರೆ ಸ್ಕೂಲ್ ಸೂಪರ್ ರೇಟ್ ಕೆಡಿಸ್ತಾ ಇದ್ದಾರೆ ರಂಗನಾಥ್ ರೆಡ್ಡಿ ಕೆಡಿಸ್ತಾ ಇದ್ದಾರೆ ಏನೋ ಭಯ ರೇಟ್ ಕೆಡಿಸ್ತಾ ಇದ್ದಾರೆ ಮಾಧಮಲ ಚಂದ್ರಪ್ಪ ಕೆಡಿಸ್ತಾ ಇದ್ದಾರೆ ಇವರೆಲ್ಲ ಏನಂದ್ರೆ ಇದ್ರು ಕಂಬಲಲ್ಲಿ ಕಂಬಲಲ್ಲಿ ಬಿಲ್ಲಾಂಡ್ಲಲ್ಲಿ ಮತ್ತೆ ನಡಿಬಾರ್ದು ಅಂತ ಬೆದರಿಕೆ ಆಗ್ತಾ ಇದಾರೆ ನಡಿಬಾರ್ದು ಅಂದ್ರೆ ಬೆದರಿಕೆ ಅಂದ್ರೆ ಕಂಬಲಲ್ಲಿ ಸಾಯಿಸಿದ್ದು ಒಕ್ಲಿಗಿರ್ಯ ದಲಿತರನ್ನ ಬಿಲ್ಲಾಂಡ್ಲಲ್ಲಿ ಸಾಯಿಸಿದ್ದು ಪೊಲೀಸನ್ನು ಸಾಯಿಸಿದ್ದು ಒಕ್ಲಿಗಿರ್ಯ ಇನ್ನು ಮತ್ತೆ ನಮ್ಮನ್ನು ಸಾಯಿಸ್ತೀವಿ ಅಂತ ಅವ್ರು ಬೆದರಿಕೆ ಆಗ್ತಾ ಇದಾರೆ ಈಗ ನಮ್ಗೆ ನಮಗೆ ನಮ್ಮ ಹೋಬ್ಲಿಯಲ್ಲಿ ಶಿ ಅಣ್ಣ ಇದ್ದಾರೆ ಅವರು ಒಕ್ಲಿಗ್ರೆ ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ ಅವ್ರು ತುಂಬ ಜೆಂಟ್ಲ್ಮ್ಯಾನು ಒಳ್ಳೆ ರಾಜಕಾರಣಿ ಜಾತಿ ಭೇದ ಇಲ್ಲದವರು ಮತ್ತು ಗುಡೆ ಶ್ರೀನಿವಾಸ ಅಣ್ಣ ಇದ್ದಾರೆ ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ ಇವರೆಲ್ಲ ಒಕ್ಲಿಗರಲ್ವಾ ಹಾಂ ಯಾಕೆ ಆ ಥರ ಇವ್ರು ಹೇಳಲಿ ಅವ್ನು ಸರಿಯಲ್ಲ ಅಂತ ನಾನೇ ಬೇಕಾದರೆ ನಾನೇ ವೈಯಕ್ತವಾಗಿ ನಾನೇ ಕರ್ನಾಟಕ ಬಿಟ್ಟು ಒಂದು ಒಂದು ವರ್ಷ ಅಲ್ಲ ಐದು ವರ್ಷ ಬರೋಲ್ಲ ನಾನು ಬರಲ್ಲ ಒಂದು ಪ್ರೂವ್ ಮಾಡಲಿ ನನ್ನ ಮೇಲೆ ಏನು ಮರ್ಡ್ರ್ ಕೇಸ್ ಇದೆ ಅಂತ ನಾನು ಯಾರನ್ನೂ ಮರ್ಡ್ರೂ ಮಾಡಿಲ್ಲ ಮಾಡಿಸಿ ಇಲ್ಲ ಏನೂ ಇಲ್ಲ ಎಲ್ಲ ನಮ್ಮ ಮೇಲೆ ತಪ್ಪು ಅಪಾದನೆ ಮಾಡ್ತಾ ಇದ್ದಾರೆ ದಯವಿಟ್ಟು ಎಲ್ಲರಲ್ಲೂ ನಿಮ್ಮ ಎಲ್ಲರಲ್ಲೂ ನಾನು ಕೇಳ್ಕೊಡ್ತೀನಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಹಾದಿಯಲ್ಲಿ ಬರ್ತಾ ಇರೋನು ಏನು ಸಂಘರ್ಷವನ್ನು ಅವರು ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ಕೊಂಡು ಇರೋರು ನಾವು ಬ ಬಸವ ಬುದ್ಧ ಅಂಬೇಡ್ಕರ್ ಅವರ ತತ್ವಗಳಲ್ಲಿ ಇರೋದು ನಾ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ನಾವು ಮಾಡುವುದಿಲ್ಲ ಇವರು ಪೊಲೀಸು ಅಧಿಕಾರಿಗಳ ಮೇಲೆ ಅಪವಾದ ಮಾಡ್ತಾರೆ ಒಂದು ಸಹ ಒಂದೇ ಒಂದನ್ನು ಮಾತು ಪೊಲೀಸು ಎಷ್ಟು ನಿಷ್ಠಾವಂತವಾಗಿ ಕೆಲಸ ಮಾಡ್ತಾಯಿದೆ ಅಂದರೆ ಹೇಳ್ಕೊಳ್ಬಾರ್ದು ಇವರು ಎಷ್ಟು ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಆಫ್ ಮಾಡ್ರೆ ಕೇಸ್ ಹಾಕಬೇಕು ತ್ರೀ ನಾಟ್ ಸೆವೆನ್ ಹಾಕಬೇಕು ಅಂತ ಅಗಲತ್ತೆಲ್ಲ ನಿಂತ್ಕೊಂಡು ಪಟ್ಟಿ ಹಿಡಿದಿದ್ದಾರೆ ಆದರೆ ಪೊಲೀಸು ಅಂಥವ ಘಟನೆ ನಡೆದಿಲ್ಲ ನಾವು ಹಾಕೋಕ್ಕಾಗಲ್ಲ ಅಂತ ಧೈರ್ಯವಾಗಿ ಹೇಳಿದ್ದಾರೆ ಅವರು ನೀವು ಇಷ್ಟು ಜನ ಅಲ್ಲ ನೀವು ಎಷ್ಟೇ ಜನ ಸೇರಿ ನ್ಯಾಯ ಹೇಳಿದ ಅದೇ ಮಾಡ್ತೀವಿ ಅಂತ ಹೇಳಿದ್ದಾರೆ ಆದರೆ ಅವರು ಏನು ರಾತ್ರಿ ಕೊಟ್ಟಿರೋ ಕಂಪ್ಲೇಂಟನ್ನ ಕೇಸ್ ರಿಜಿಸ್ಟ್ ಮಾಡಿಸಿದಿರ ಏನು ಇವ ಹುಡುಗರು ಟೆಂಪೋ ಟೆಂಪೋಗೆ ನೋಡಿ ಅವರು ಕೇಸಲ್ಲಿ ಇಲ್ಲ ಅವರು ಹೊರಟೋಗಿದ್ದಾರೆ ಉದ್ದೇಶಪೂರ್ವಕವಾಗಿ ಅವನ ಕರೆಸಿ ಮತ್ತೆ ಮಾರನೇ ಜನ ಕಂಪ್ಲೇಂಟ್ ಕೊಟ್ಟಿದೆ ಅವ್ರು ಹೇಳ್ತಾರೆ ಕಂಪ್ಲೇಂಟಲ್ಲಿ ಒಡ್ದು ಅವನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ನಾನು ಕಂಪ್ಲೇಂಟ್ ಕೊಟ್ಟಿರೋದೇ ಬೆಳಗ್ಗೆ ಇವರೇ ಫಸ್ಟ್ ಕೊಟ್ಟಿರೋದು ಕೇಸಾಗಿರೋದು ಅವರಿದೆ ಆ ಕೇಸಲ್ಲಿ ಗುದ್ದಿರೋ ಒಂದು ಹೆಸರಿಲ್ಲ ಅವನ ಹೆಸರೇ ನನಗೆ ಗೊತ್ತಿಲ್ಲ ಅವ್ರ ಮೇಲೆ ಕಂಪ್ಲೇಂಟೇ ನಾನು ಕೊಟ್ಟಿಲ್ಲ ಇವರು ಉದ್ದೇಶಪೂರ್ವವಾಗಿ ಇವ್ರಿಗೆ ಇವರೆಲ್ಲ ನನ್ನ ಮಟ್ಟ ಹಾಕಬೇಕು ಸಾಯಿಸ್ಬೇಕಂತ ಬಂದಿರೋರು ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪಾಪ ಅವರೇನೋ ಗಾಡಿ ಗುದ್ದಿರೋರು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ದ್ವೇಷ ಏನೂ ಇರೋಲ್ಲ ಅವ್ರಿಗೆ ಅನಸ್ ಅನಸ್ಪೆಕ್ಟ್ ಆಗಿರೋದು ಪರಿಸ್ಥಿತಿ ಇದು ರಿಯಲ್ ಫ್ಯಾಕ್ಟ್ ನಡೆದಿರೋದು ನಾನು ಯಾವುದೇ ಜಮೀನು ಕದ್ಕೊಂಡಿಲ್ಲ ಯಾ ನಾನು ಯಾವುದೂ ಒಂದು ಇದಕ್ಕೂ ಬಂದಿಲ್ಲ ಏನೋ ದಯವಿಟ್ಟು ನಾನು ಯಾರಿಗೂ ತಪ್ಪು ಮಾಡಿಲ್ಲ ನಾನು ಹೇಳೋದಷ್ಟೇ ಮಾನ್ಯ ಇವರು ಪಾಂಡಪುರೇಟಿ ಅವರಲ್ಲಿ ಮನವಿ ಮಾಡ್ತೀನ ನೀವು ದೊಡ್ಡವರು ಉನ್ನತ ಉನ್ನತ ಸ್ಥಾನದಲ್ಲಿದ್ದವರು ನಿಮಗೆ ಒಳ್ಳೆಯ ಹೆಸರಿದೆ ಒಳ್ಳೆಯ ಹೆಸರಿದೆ ನೀವು ಕೆಲವ್ರು ಮಾತು ಕೇಳಿ ಬಾಯಿ ಬಂದಂಗೆಲ್ಲ ಮಾತಾಡ್ಬಾರ್ದು ದಯವಿಟ್ಟು ಅದನ್ನು ನೀವು ಮತ್ತೆ ಮರ್ಕಾಡಿಸ್ದಿರ ನೀವು ಅದನ್ನು ಹಿಡಿತದಲ್ಲಿ ಇಟ್ಕೊಂಡ್ರೆ ತುಂಬ ತುಂಬ ದೊಡ್ಡವರಾಗ್ತೀರಾ ನೀವು ಇಲ್ಲ ಅಂದರೆ ಸಿಕ್ಕ ಸ್ಥಾನ ಆಗ್ತೀರಾ ನಿಮ್ಮ ಸ್ಥಾನಮಾನ ತುಂಬ ಕಷ್ಟ ಆಗುತ್ತೆ ಈಗಾಗಲೇ ನೀವು ಮಾತಾಡೋ ವಿಚಾರದಲ್ಲಿ ಎಲ್ಲ ಜಿಲ್ಲೆಗಳಿಂದ ಅಲ್ಲಿಗಳಿಂದ ಫೋನುಗಳು ಬರ್ತಾಯಿದೆ ನಾವು ಬರ್ತೀವಿ ನಾವು ಬರ್ತೀವಿ ಸಮಾವೇಶ ಮಾಡಿ ಬರ್ತೀವಿ ಬರ್ತೀವಿ ಅಂತ ನಿಮ್ಮಂಗೆ ಜನ ಸೇರಿಸಿ ಸಾರ್ವಜನಿಕರಿಗೆ ಅಶಾಂತಿ ಸೃಷ್ಟಿ ಕೆಲಸ ನಾವು ಮಾಡಲ್ಲ ಸರ್ ನಮಗೆ ಬೇಕಾಗಿಲ್ಲ ಏನು ಅಲ್ಲಿಗೆ ಏನು ಅಷ್ಟೇ ತೊಂದರೆ ಆಗಿಲ್ಲ ನೀವೇ ಏನೋ ಏನೋ ಪೃಷ್ಠ ತಗೊಂಡು ಇದ್ದೀರಾ ಅದೇನೂ ಗೊತ್ತಿಲ್ಲ ನಾವು ಮನಸ್ಸು ಮಾಡಿದ್ರೆ ಎಲ್ಲ ಸ್ಟೇಟು ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ ಎಲ್ಲ ಜಿಲ್ಲೆಯಲ್ಲಿ ಎದ್ದು ಎದ್ದೇಳುತ್ತೆ ನಾವು ನೂರಕ್ಕೆ ಎಂಬತ್ತು ಪ ಎಂಬತ್ತೈದು ಪರ್ಸೆಂಟ್ ಇರುವ ನಾವು ಜನ ನಾವು ಮನಸ್ಸು ಮಾಡಿದ್ರೆ ಎಲ್ಲ ಜಿಲ್ಲೆಯಲ್ಲೂ ಬಂಧುಗಳಾಗುತ್ತೆ ಪ್ರತಿಭಟನೆಗಳಾಗುತ್ತೆ ಎಲ್ಲ ಆಗುತ್ತೆ ನಾ ಆದರೆ ನಾವು ಜನರಿಗೆ ತೊಂದರೆ ಮಾಡೋ ಕೆಲಸ ನಾವು ಮಾಡಲ್ಲ ದಯವಿಟ್ಟು ಅದಕ್ಕೋಸ್ಕರ ನಾನು ಹೇಳುವುದೇನೆಂದರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ಕೆಂಪೇಗೌಡ ಅಕ್ಲಿಗರ ಸಂಘದ ಪದಾಧಿಕಾರಿಗಳು ಯಾರೇ ಇರಲಿ ಅವರು ನಮ್ಮ ಅನ್ನತ ಮಾಡಿದ್ರೆ ವಿರೋಧಿಗಳಲ್ಲ ಬೇರೆ ಕಡೆಯಿಂದ ಬಂದಿದ್ದರು ಅವ್ರಿಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ಅವ್ರು ಮಾತಾಡಿದರೆ ಕೆಲವರು ಬೆಹನ್ ಬೆಹೆಂಜಿ ಮಾಯಾವತಿ ಬಗ್ಗೆ ಏನಾಗ ಮಾತಾಡಿದ್ರು ಕಾಶಿರಾಮ್ ಕಾನ್ಸಿರಾಮ್ ಬಗ್ಗೆ ಮಾತಾಡಿದ್ರು ಇದು ಏನಾಗುತ್ತೆ ಅಂದರೆ ಇಡೀ ರಾಜ್ಯ ಅಲ್ಲ ಇಡೀ ಭಾರತ ದೇಶ ಎದ್ದೇಳುತ್ತೆ ಭಾರತ ದೇಶ ಎದ್ದೇಳುತ್ತೆ ಅಷ್ಟು ಈಜಿ ಅಲ್ಲ ದಯವಿಟ್ಟು ನೀವು ಮಾತಾಡೋದು ನ್ಯಾಯಿತವಾಗಿ ತಿಳ್ಕೊಂಡು ಮಾತಾಡಬೇಕಂತ ಹೇಳ್ತಾ ಅರ್ಥ ಮಾಡ್ಕೋಬೇಕು ನೀವು ನಾನು ಏನು ಮಾತಾಡಿದರೂ ಕೂಡ ಇದು ವಾಸ್ತವಾಂಶವಿದೆ ಪತ್ರಿಕಾ ಮಿತ್ರ ಮಿತ್ರರಲ್ಲಿ ನಾನು ಪದೇ ಪದೇ ಇದ್ದೀನಿ ಏನಿದ್ರೆ ಸ್ಪಷ್ಟವಾಗಿ ನೀವು ಪ್ರಸಾರ ಮಾಡ್ಬೋದು ನಾನೇನು ತಪ್ಪು ಮಾಡಿಲ್ಲ ತಪ್ಪು ಮಾಡುವುದೇ ಇಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಭಾರತ್ ಜೈ ಶಿವನ ಪ್ರಮುಖವಾಗಿ ಕರೆಂಟ್ ಟ್ರಾನ್ಸ್ಫರ್ನ ಒಡೆದು ಬಿಟ್ಟು ಸುಟ್ಟಾಕ್ಬಿಟ್ಟಿದೆ ನಮಗೆ ಕರೆಂಟ್ ಇಲ್ಲ ಮೊಬೈಲ್ ಇಳ್ದಿದ್ರೆ ಉದ್ಯೋಗ ಮಾಡ್ಕೊಳ್ತಾ ಇದ್ದೇವೆ ನಾವು ಈಗಲೂ ಅದು ಕೆ ಕೆ ಇ ಬಿ ಇನ್ಸ್ಪೆಕ್ಟ್ರು ಹೊಸ ಟಿ ಸಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಕ್ಸ್ಮೆಂಟ್ ಎಲ್ಲ ಮಾಡಿದ್ದೀವಿ ಹಾಕಿ ಹೇಳ್ತೀನಿ ಎರಡು ದಿವಸದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಪ್ಲಾನ್ ಮಾಡಿಕೊಂಡೇ ಬಂದಿರೋದು ಕರೆಂಟ್ ಬೇರೆ ಇಲ್ಲ ಇಲ್ಲಾಂದರೆ ವಿಡಿಯೋ ಮಾಡಿ ನಿಮಗೆಲ್ಲರೂ ಕೊಡ್ತಾಯಿದ್ದೆ ನಾನು ಕನಿಷ್ಠ ಸ್ಟೇಷನ್ ಫೋನ್ ಮಾಡೋಕ್ಕೂ ನಮಗೆ ನಮ್ಮ ಇದ್ದಿಲ್ಲ ಈ ಥರ ಪರಿಸ್ಥಿತಿ ಆಗಿದೆ ಕರೆಂಟ್ ಇಲ್ದಿರ ನಾನು ಲಾಸ್ಟಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ ಸರ್ ನನಗೂ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಏನು ಇಲ್ಲಿ ಬಟ್ಲೀಲಿ ಸೇರಿ ಸಮಾವೇಶ ಮಾಡಿದಾರಲ್ಲ ಲೀಡ್ರಸ್ಸು ಕೆಲವ ಜನರು ಲೀಡರ್ಸು ಅಮಾಯಕ ಜನರು ಎಲ್ಲ ರೈತರು ಬೇಡ ಕೆಲವರು ಮಾಡಿದಿರಲ್ಲ ನಮ್ಮ ಪ್ರಾಣಕ್ಕೆ ಏನಾದರೂ ಹಾನಿ ಆದರೆ ಕುಟುಂಬಕ್ಕೆ ಕಾರಣ ಇವರೇ ಇರ್ತಾರೆ ಕ್ವಾನ್ಪೊರೇಟ್ ಅವರು ಆಗಿರ್ತಾರೆ ಎರಡನೇ ಮಾತಿರಲ್ಲ ಇರಲ್ಲ ಅವರಿಂದನೇ ಅವರಿಂದ ತೊಂದರೆ ಆಗಬೇಕು ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದರೆ ನನಗೆ ಸರ್ಕಾರದಲ್ಲಿ ಸರ್ಕಾರದಿಂದ ಗನ್ಮ್ಯಾನ್ ಕೊಟ್ಟಿದ್ದೆ ನನಗೆ ಗಂಡ್ಮ್ಯಾನ್ ಕೊಟ್ಟಾಗ ಆ ಗನ್ಮ್ಯಾನ್ ತೆಗೆದಾಕಕ್ಕೆ ಆವತ್ತೇ ಪ್ಲ್ಯಾನ್ ಮಾಡಿ ಸಾಯಿಸೋಕ್ಕೆ ಪ್ಲ್ಯಾನ್ ಮಾಡಿ ಗನ್ಮ್ಯಾನ್ಗಳು ತೆಗೆದರು ನಾನು ಕರ್ನಾಟಕ ಬಿಟ್ಟು ಆಂಧ್ರಾಗ ಹೋಗ್ಕೊಂಡು ಆ ಇದರಲ್ಲಿ ಕಾಂಪ್ರ್ಯಾಕ್ಟ್ ಅವರು ಮೂಲ ಇವು ಏನೋ ಇನ್ನೂ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ ಅದರಲ್ಲಿ ಇಲ್ಲ ಅಂತಿಲ್ಲ ಏನೋ ನಮ್ಮ ತಂದೆ ತಾಯಿ ನಮಗೆ ಮಾಡಿರೋ ಕೊಟ್ಟಿರೋ ಒಂದು ಭಿಕ್ಷೆಯಿಂದ ನಾವು ಪ್ರಾಣ ಉಳ್ಕೊಂಡಿದ್ವಿ ಅಂಬೇಡ್ಕರ್ ಶಿವಣ್ಣವರ ಒಂದು ಇದರಿಂದ ಅಷ್ಟೇ ಇಲ್ಲದಿದ್ರೆ ಯಾವಾಗಲೂ ಸಾಯಿಸಿಬಿಡ್ತಾಯಿದ್ರು ನನ್ನ ಮೇಲೆ ಈಗಲೂ ಅಟಾಕಿದೆ ಇದೆ ಸರ್ ಒಂದು ಸಾರಿ ಹನ್ನೆರಡು ಲಕ್ಷಕ್ಕೆ ಕೊಟ್ಟಿದ್ದರು ಮತ್ತೆ ಇನ್ನೊಂದು ಸಾರಿ ಮೂವತ್ತು ಲಕ್ಷಕ್ಕೆ ಕೊಟ್ಟಿದ್ದಾರೆ ಮೂವತ್ತು ರಾಜಕೀಯ ನಾಯಕರು ಒಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ ಒಬ್ಬ ಅಧಿಕಾರಿ ಹತ್ತು ಲಕ್ಷ ಕೊಟ್ಟಿದ್ದಾರೆ ಒಕ್ಕಲಿಗರ ವಿವೇದಿಕೆಯಿಂದ ಒಂದು ಹತ್ತು ಲಕ್ಷ ಹಾಕಿ ಮೂವತ್ತು ಲಕ್ಷ ಸುಪಾರಿ ಕೊಲಿ ಕೊಟ್ಟಿದ್ದಾರೆ ಅದು ನಡೀತಾ ಇದೆ ಈಗಲೂ ಕೂಡ ನಾವು ನಮ್ಮ ಹುಷಾರಲ್ಲಿ ನಾವು ಇದೀವಿ ಈ ಥರ ನಡೀತಾ ಇದೆ ದಯವಿಟ್ಟು ನನಗೆ ಪ್ರಾಣಿ ಹಾನಿ ಇದೆ ದಯವಿಟ್ಟು ನೀವು ನಾವು ರಾಜಕೀಯ ನಾಯಕರು ನಂಬಕ್ಕಾಗಲ್ಲ ನಾವು ಪತ್ರಕರ್ತರನ್ನು ನಂಬ್ತೀವಿ ಹೇಗೆಂದರೆ ಇರುವುದನ್ನು ಸ್ಪಷ್ಟವಾಗಿ ಹೇಳಿ ಗ ಸರ್ಕಾರಕ್ಕೆ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀರಾ ಅದಕ್ಕೆ ನೀವು ಸ್ಪಷ್ಟವಾಗಿ ನೇಟಾಗಿ ಇದು ಮಾಡಿ ನನಗೆ ರಕ್ಷಣೆ ಕೊಡಬೇಕು ನನಗೆ ಮೊದಲು ಕೊಟ್ಟಂಗೆ ಗನ್ಮ್ಯಾನು ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತ ಮಿತ್ರರಲ್ಲಿ ಕೂಡ ಮನವಿ ಮಾಡಿ ಇದ್ದೀನಿ ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಇದು ಮಾಡಬೇಕಂತ ನಿಮ್ಮಲ್ಲಿ ಮನವಿ ಸರ್